ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನವರಾತ್ರಿಯಲ್ಲಿ ಯಾವ ದೀಪಾರಾಧನೆ ತುಂಬ ಶ್ರೇಷ್ಠ, ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಯಾವ ದೀಪಗಳನ್ನು ಹಚ್ಬೋದು, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಪದ್ಧತಿ ಇರೋರು ಇಲ್ಲದೆ ಇರೋರು ಹಬ್ಬಗಳನ್ನು ಯಾವ ರೀತಿ ಆಚರಣೆ ಮಾಡ್ಬೋದು ಅನ್ನುವಂಥ ಸರಳವಾದ ವಿಧಾನನ ನಾನು ಈಗಾಗಲೇ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಈ ದೀಪಾರಾಧನೆ ಕೂಡ ಒಂದು. ಎಷ್ಟೋ ಜನಕ್ಕೆ ಮನೆಗಳಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ, ಅಂಥವರು ಕೂಡ ಈ ನವರಾತ್ರಿಯಲ್ಲಿ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ನವರಾತ್ರಿ ಪೂಜೆ ಮಾಡಿದಂಥ ಫಲ ಖಂಡಿತವಾಗ್ಲೂ ಸಿಗುತ್ತೆ. ತುಂಬಾ ಸರಳವಾದಂಥ ವಿಧಾನ. ಅಲ್ಲದೆ ನಾನು ಯಾವ ದೀಪಾರಾಧನೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಒಂದೊಂದು ದೇವಿಗೆ ಒಂದೊಂದು ದೀಪಾರಾಧನೆ ಮಾಡ್ತೀವಿ. ಈಗಾಗಲೇ ನಾವು ಲಕ್ಷ್ಮೀ ಪೂಜೆಗಳನ್ನು ಮಾಡುವಾಗ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡ್ತೀವಿ. ಹಾಗೆ ಶಕ್ತಿ ದೇವತೆಗಳಿಗೆ ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆ, ಶಿವನಿಗೆ ಬೆಲ್ಲದ ದೀಪ, ದತ್ತೂರಿಕಾಯಿ ದೀಪ, ತೆಂಗಿನಕಾಯಿ ದೀಪ, ಅಕ್ಕಿ ಹಿಟ್ಟಿನ ದೀಪ, ಹೀಗೆ ನಾನಾ ರೀತಿಯ ದೀಪಾರಾಧನೆಗಳನ್ನು ಮಾಡ್ತೀವಿ. ಅಲ್ಲದೆ ನಮ್ಮ ಜೀವನದಲ್ಲಿ ಬರುವಂಥ ಎಷ್ಟೋ ಸಮಸ್ಯೆಗಳ ನಿವಾರಣೆಗೆ, ದೃಷ್ಟಿದೋಷ ನಿವಾರಣೆಗೆ, ವಾಮಾಚಾರದ ನಿವಾರಣೆಗೆ ಅಂಥೇಳಿ ಬೂದುಗುಂಬಳಕಾಯಿ ದೀಪಾರಾಧನೆ ಕೂಡ ಮಾಡ್ತಾ ಇರ್ತೀವಿ. ಆದರೆ ಈ ನವರಾತ್ರಿಯಲ್ಲಿ ಮಾಡುವಂಥ ಅತ್ಯಂತ ಶ್ರೇಷ್ಠವಾದ ದೀಪಾರಾಧನೆ ಯಾವುದು? ಕೆಲವು ದೀಪಾರಾಧನೆಗಳನ್ನು ದೋಷ ನಿವಾರಣೆಗೆ ಅಂತ ಹೇಳಿ ಮಾಡ್ತೀವಿ. ಅಂಥ ದೀಪಾರಾಧನೆನ ಮನೆ ಒಳಗಡೆ ಮಾಡಬಾರ್ದು. ಮನೆ ಒಳಗೆ ಅಥವಾ ದೇವಸ್ಥಾನದಲ್ಲಿ ಎರಡೂ ಕಡೆ ಮಾಡ್ಬೋದಾದಂಥ ದೀಪಾರಾಧನೆ ಅಂದರೆ ಅದು ಬೆಲ್ಲದ ದೀಪಾರಾಧನೆ. ತುಂಬಾ ಶ್ರೇಷ್ಠವಾದಂಥದ್ದು. ಹಾಗಾಗಿ ನವರಾತ್ರಿಯಲ್ಲಿ ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಈ ದೀಪಾರಾಧನೆ ಮಾಡಬಹುದು. ಎರಡು ಬೆಲ್ಲದ ಅಚ್ಚುಗಳನ್ನು ತಗೋಬೇಕು. ಅದನ್ನು ನಾಲ್ಕು ಮೂಲೆಗೆ ಅರಿಶಿನ ಕುಂಕುಮ ಹಚ್ಚಿ ಎರಡೆರಡು ತುಪ್ಪದ ಬತ್ತಿಯನ್ನು ಇಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿನ ಹಾಕಿ ಅದರ ಮೇಲೆ ಎರಡು ದೀಪಗಳನ್ನಿಟ್ಟು ದೀಪ ಹಚ್ಚಿ ಆರತಿಯನ್ನು ಮಾಡುವಂಥದ್ದು. ನಾನು ಪ್ರತಿ ನವರಾತ್ರಿಯಲ್ಲೂ ಕೂಡ ಒಂಬತ್ತು ದಿನ ಮನೆಯಲ್ಲಿ ಬೆಲ್ಲ ದೀಪಾರಾಧನೆ ಮಾಡ್ತೀನಿ. ಅಲ್ಲದೆ ಹುಣ್ಣಿಮೆ ಮತ್ತು ಅಷ್ಟಮಿಯಲ್ಲೂ ಕೂಡ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಈ ರೀತಿ ಸಣ್ಣ ಅಚ್ಚನ್ನು ತರಿಸಿಟ್ಕೊಂಡಿರ್ತೀನಿ. ನನಗಿದು ದೀಪ ಹಚ್ಚೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಕೆಲವರೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ, ಈಗ ನನ್ನ ವಿಡಿಯೋಗಳು ನೋಡ್ತಾ ಸಾಕಷ್ಟು ಜನ ಬೆಲ್ಲದ ದೀಪಾರಾಧನೆ ಮಾಡೋದಕ್ಕೆ ಶುರು ಮಾಡಿದ್ದೀರಾ, ಮನೆಯಲ್ಲಿ ಯಾರೂ ಸ್ವೀಟ್ ತಿನ್ನೋದಿಲ್ಲ, ಹಾಗಾಗಿ ಈ ಬೆಲ್ಲದ ಅಚ್ಚುಗಳನ್ನು ಏನು ಮಾಡೋದು, ತುಂಬ ಜಾಸ್ತಿ ಆಗಿದೆ ಅಂತೆಲ್ಲ ಕೇಳ್ತಾ ಇದ್ರಿ. ನೀವು ಮನೆಯಲ್ಲಿ ಹಚ್ಚಿದ್ರೆ ಈ ಬೆಲ್ಲ ಏನು ಮಾಡೋದು ಅನ್ನೋದು ನಿಮಗೆ ಯೋಚನೆ ಬರುತ್ತೆ. ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ನಾವು ಆ ಬೆಲ್ಲದ ದೀಪಗಳನ್ನು ಅಲ್ಲೇ ಇಟ್ಟು ಬರ್ತೀವಿ. ಹಾಗಾಗಿ ಅಲ್ಲಿ ಆ ಬೆಲ್ಲದ ಅಚ್ಚುಗಳನ್ನು ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ಕೆಲವು ಕಡೆ ಈ ರೀತಿ ಸಣ್ಣ ಬೆಲ್ಲದ ಅಚ್ಚುಗಳು ಸಿಗೋದಿಲ್ಲ, ಹಾಗಾಗಿ ದೊಡ್ಡ ಅಚ್ಚುಗಳನ್ನು ಉಪಯೋಗಿಸ್ಬೇಕಾಗತ್ತೆ. ನಿಮಗೇನಾದರೂ ಈ ರೀತಿ ಸಣ್ಣ ಬೆಲ್ಲದ ಅಚ್ಚು ಸಿಕ್ಕಿದ್ರೆ ನೀವು ಮನೆಯಲ್ಲೇ ದೀಪಾರಾಧನೆ ಮಾಡಿ. ಈ ರೀತಿ ಸಣ್ಣ ಸಣ್ಣ ಬೆಲ್ಲದ ಅಚ್ಚನ್ನು ನಾವು ಪ್ರತಿದಿನದ ಅಡುಗೆಗೆ ಉಪಯೋಗಿಸ್ಕೊಳ್ಬಹುದು. ಅಲ್ಲದೆ ನಿಂಬೆ ಹಣ್ಣಿನ ದೀಪಾರಾಧನೆ ಕೂಡ ಮಾಡ್ಬೋದು. ಶಕ್ತಿ ದೇವಿ ದೇವಸ್ಥಾನಗಳಲ್ಲಿ ಯಾವುದೇ ದೇವಸ್ಥಾನ ಆಗಿರಲಿ ನಿಂಬೆ ಹಣ್ಣಿನ ದೀಪ ಹಚ್ಚಿ. ನೀವು ಬೆಳಗ್ಗೆ ಹೊತ್ತು ದೀಪಾರಾಧನೆ ಮಾಡೋದಾದರೆ ನಿಂಬೆ ಹಣ್ಣಿನ ದೀಪ ಹಚ್ಚಿ, ಸಂಜೆ ಹೊತ್ತು ದೀಪ ಹಚ್ಚೋದಾದರೆ ಬೆಲ್ಲದ ದೀಪ ಹಚ್ಚಿ. ತುಂಬಾ ಶ್ರೇಷ್ಠ.
ದೇವಿ ಈ ಒಂಬತ್ತು ದಿನಗಳಲ್ಲಿ ನವದುರ್ಗೆಯ ಅವತಾರದಲ್ಲಿ ಮಹಿಷಾಸುರನ ಸಂಹಾರ ಮಾಡೋ ಸಲುವಾಗಿ ಯುದ್ಧ ಮಾಡ್ತಾ ಇರ್ತಾರೆ. ಅವರನ್ನು ಶಾಂತಿಗೊಳಿಸಲು ಮತ್ತು ಶಕ್ತಿ ತುಂಬೋದಕ್ಕೆ ಬೆಲ್ಲದ ದೀಪಾರಾಧನೆಯನ್ನು ಮಾಡಬೇಕು. ಅಲ್ಲದೆ ಬೆಲ್ಲ ಶಿವನಿಗೆ ತುಂಬ ಪ್ರಿಯವಾದದ್ದು, ಮೃತ್ಯುಂಜಯ ಸ್ವರೂಪ. ಹಾಗಾಗಿ ಬೆಲ್ಲದ ದೀಪಾರಾಧನೆ ನಾವು ಎಷ್ಟು ಮಾ ಹೆಚ್ಚಾಗಿ ಮಾಡ್ತೀವೋ, ಬೆಲ್ಲವನ್ನು ಯಾವ ಯಾವ ರೀತಿಯಲ್ಲಿ ದಾನ ಕೊಡ್ತೀವೋ ಅಷ್ಟು ಕೂಡ ಒಳ್ಳೆಯದು. ಮನೆಯಲ್ಲಿ ಯಾರಿಗೆ ಆಗಿರಲಿ ಅಪಮೃತ್ಯು ಯೋಗಗಳಿದ್ರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಹೊತ್ತು ದೀಪಾರಾಧನೆ ಮಾಡೋದಾದರೆ ನಿಂಬೆಹಣ್ಣಿನ ದೀಪ ಹಚ್ಚಿ. ಆದರೆ ನಿಂಬೆಹಣ್ಣಿನ ದೀಪನ ಮನೆ ಒಳಗಡೆ ಹಚ್ಚಬಾರ್ದು. ಬೇಕಾದರೆ ನೀವು ಹೊಸ್ಲತ್ರ ಹಚ್ಚಿ ಆ ಕಡೆ ಈ ಕಡೆ ಇಟ್ಕೋಬೋದು. ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬೆಲ್ಲದ ದೀಪ ಹಚ್ಚೋದಾದರೆ ಮನೇಲೂ ಹಚ್ಬೋದು, ದೇವಸ್ಥಾನದಲ್ಲೂ ಹಚ್ಬೋದು. ವೀವರ್ಸ್ ಒಬ್ಬರು ನೆಲ್ಲಿಕಾಯಿ ದೀಪ ಹಚ್ಬೋದಾ ಅಂತ ಕೇಳಿದ್ರಿ, ಖಂಡಿತವಾಗ್ಲೂ ಹಚ್ಬೋದು. ನೀವಿರೋ ಅಂಥ ಕಡೆ ನಿಮಗೆ ಯಾವ ವಸ್ತುಗಳು ನಿಮಗೆ ಸುಲಭವಾಗಿ ಸಿಗುತ್ತೋ ಅದರಿಂದ ನೀವು ದೀಪನ ಹಚ್ಬೋದು. ಬೆಳಗ್ಗೆ ಹೊತ್ತು ಚಿಕ್ಕ ಚಿಕ್ಕ ಬೆಳ್ಳಿ ದೀಪದಲ್ಲಿ ತುಪ್ಪದ ಬತ್ತಿಗಳನ್ನು ಇಟ್ಟು ದೀಪ ಹಚ್ಚಿ ಆರತಿ ಮಾಡಿರ್ತೀನಿ. ಸಂಜೆ ಹೊತ್ತು ಪ್ರತಿದಿನ ಈ ರೀತಿ ಬೆಲ್ಲದ ದೀಪಾರಾಧನೆ ಮಾಡ್ತೀನಿ. ಮನೆಯಲ್ಲೇ ಈ ದೀಪ ಹಚ್ತಾ ಇದ್ದೀನಿ. ಮನೆಯಲ್ಲೂ ಹಚ್ಬೋದು, ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ನವರಾತ್ರಿಯಲ್ಲಿ ಪ್ರತಿದಿನ ಬೆಲ್ಲದ ದೀಪಾರಾಧನೆ ಮಾಡೋದು ತುಂಬಾ ಶ್ರೇಷ್ಠ. ಸಾಧ್ಯವಾದವರು ಮಾಡಿ. ಪೀರಿಯಡ್ಸ್ ಪ್ರಾಬ್ಲಮ್ಮು, ಆರೋಗ್ಯ ಸಮಸ್ಯೆ ಅಂತ ಹೇಳಿ ಯಾರೆಲ್ಲ ಇನ್ನೂ ನವರಾತ್ರಿ ಪೂಜೆಗಳನ್ನ ಶುರು ಮಾಡಿಲ್ವೋ ಅವರು ಈಗ ಮಧ್ಯದಲ್ಲಿ ಮೂರು ದಿನ ಮಾಡ್ಬೋದು. ಅಂದರೆ ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ. ಪಂಚಮಿ, ಷಷ್ಠಿ, ಸಪ್ತಮಿ ತುಂಬಾ ಶ್ರೇಷ್ಠ. ಪಂಚಮಿ ದಿನ ಲಲಿತಾ ಪಂಚಮಿ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಷಷ್ಠಿ ದಿನ ಸ್ಕಂದ ಮಾತೆಯ ಪೂಜೆ, ಸುಬ್ರಹ್ಮಣ್ಯೇಶ್ವರನ ಆರಾಧನೆ. ಇನ್ನು ಸಪ್ತಮಿ ದಿನ ಸರಸ್ವತಿ ಪೂಜೆ ಇರುತ್ತೆ. ಮಕ್ಕಳ ವಿದ್ಯಾಭ್ಯಾಸ, ಜ್ಞಾನಾರ್ಜನೆಗೋಸ್ಕರ ಮಾಡಬೇಕು. ಈ ದಿನನೂ ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ಅಷ್ಟಮಿ, ನವಮಿ, ದಶಮಿ ಈ ದಿನಗಳಲ್ಲಿ ಕೊನೆಯ ಮೂರು ದಿನ ಕೂಡ ಮಾಡ್ಬೋದು. ತುಂಬಾ ಶ್ರೇಷ್ಠ. ಈ ಮೂರು ದಿನ ದುರ್ಗಾ ಸ್ತೋತ್ರ ಪಾರಾಯಣದ ಜೊತೆಗೆ ಹೊಸ್ತಲಿನ ಪೂಜೆ, ಬನ್ನಿ ಮರದ ಪೂಜೆ, ಬೆಲ್ಲದ ದೀಪಾರಾಧನೆ ಇದಿಷ್ಟನ್ನು ಮಾಡಿದ್ರೆ ಸಾಕು, ಪೂರ್ತಿ ನವರಾತ್ರಿ ಪೂಜೆ ಮಾಡಿದಂಥ ಫಲ ನಿಮಗೆ ಸಿಗತ್ತೆ. ನವರಾತ್ರಿಯಲ್ಲಿ ಯಾವ ದೀಪಾರಾಧನೆ ತುಂಬ ಶ್ರೇಷ್ಠ ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ? ಮನೆಯಲ್ಲಿ ಈ ದೀಪ ಹಚ್ಚಿದ ಮೇಲೆ ಅಕ್ಕಿ, ಬೆಲ್ಲ ಎಲ್ಲ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಲ್ವ, ಅದನ್ನು ಮನೆಯಲ್ಲೇ ಸಿಹಿ ಅಡುಗೆಗೆ ಉಪಯೋಗಿಸ್ಕೋಬೇಕು. ದೇವಸ್ಥಾನದಲ್ಲಿ ದೀಪ ಹಚ್ಚೋದಾದರೆ ನಾವು ಅದನ್ನು ಅಲ್ಲೇ ಬಿಟ್ಟು ಬರ್ತೀವಿ, ಹಾಗಾಗಿ ಅಲ್ಲಿ ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?